Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಲ್ವ ಅನ್ಕೋತ ಸಖತ್ತಾಗಿದ್ದೀರಾ ಅಂತ ಅನ್ಕೋತಾ ಇದೀವಿ ನಾವು. ಆಲ್ರೆಡಿ ಹತ್ತತ್ರ ಎಂಟು ಗಂಟೆ ಆಗೋಯ್ತೇನೋ ಗೈಸ್ ಟೈಮು. ಕೃತುಗ್ ಸ್ನಾನ ಮಾಡೋ ಎಣ್ಣೆ ಮೆತ್ತ ಕೆಡಗಿತ್ತು ಅವ್ರ ಅಜ್ಜಿ. ಎಲ್ಲ ನಾನು ಅದನ್ನ ಹಾಕೊಡ್ತೀನಿ, ಎಲ್ಲ ನಮ್ಮ ಕೃತುನೇ ಮಾಡ್ಕೋತಾಳೆ.
ಬೋಡು ನಾನು.
ಇವಾಗ ಅವಳಿಗೆ ಸ್ನಾನ ಮಾಡಿಸ್ಕೊ ಬಂದೆ. ಇವಾಗ ಅಮ್ಮ ಒಟ್ಲಿಗೆ ಆಡ್ಸಿಟ್ಬಿಟ್ಟು ಆಲ್ರೆಡಿ ಕಾಯಿ ಚಟ್ನಿನೂ ಕೂಡ ಆಡ್ಸಿಟ್ಬಿಟ್ಟೈತೆ. ನಾವು ಟೂ ಡೇಸಿಂದ ಟಿ ವಿ ನೋಡ್ಕೊಂಡು ಬಿಗ್ ಬಾಸ್ ನೋಡ್ಕೊಂಡು ಹಾಲಲ್ಲಿ ಚಾಪೆ ಹಾಕೊಂಡೆ ಮಲ್ಕೋತಾ ಇದ್ದೀವಿ ಟಿ ವಿ ಹತ್ರ. ಎದ್ದಿದ್ದೆ ಏಳು ಇಪ್ಪತ್ತೈದಕ್ಕೇನೋ ಎದ್ದು ಕೃತು ಹಸಿ ಟೀ ಕುಡಿದ್ಬಿಟ್ಟು, ಟೀಗೆ ಏನು ಹಾಕೊಂಡಿದ್ದೆ ಮಗಳು?
ಪುರಿ.
ಪುರಿ ಹಾಕೊಂಡು ತಿಂದ್ಬಿಟ್ಟು ಹಸಿ ಹಾಲು ಕುಡಿದ್ಬಿಟ್ಟು, ಇನ್ನೊಂದು ಸ್ವಲ್ಪ ಹಾಲು ಎಲ್ಲಿಟ್ಟಿದೆಯೋ?
ಫ್ರಿಜ್ಜಲ್ಲಿ.
ಫ್ರಿಡ್ಜಲ್ಲಿ ಇಟ್ಟವಳೆ, ಪೂಜೆ ಮಾಡು. ನಾನು ಕೂಡ ಸ್ವಲ್ಪ ಟೀ ಕರ್ಬೇವು ಸೊಪ್ಪು ತಿಂದ್ಬಿಟ್ಟು ಒಂದು ಏಳೆಂಟು ಎಲೆ ಕರ್ಬೇವು ಸೊಪ್ಪು ತಿಂದು ಹಾಗೆ ಸ್ವಲ್ಪ ಟೀ ಕುಡಿದೆ. ಇವಾಗ ಒಂದು ಲೋಟ ಬಿಸಿನೀರು ಇಟ್ಕೊಂಡು ಕುಡಿಬೇಕು. ನನಗೆ ಈಗ ವೆದರು ಒಂಥರ ಚಳಿ ಚಳಿ ಕೋಲ್ಡ್ ಅಲ್ವಾ ಫ್ರೆಂಡ್ಸ್, ನನಗೆ ಆಗೋದಿಲ್ಲ, ಶೀತ ಜಾಸ್ತಿ ಆಗಿಬಿಡುತ್ತೆ. ಇನ್ಮೇಲಿಂದ ಸ್ವೆಟ್ರ್ ಹಾಕ್ಕೊಂಡು ತಲೆಗೆ ಕಾಫ್ ಕಟ್ಕೊಂಡು ಮಲ್ಕೊಬೇಕು. ಚಿನ್ನು ಇದು ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು ಕಂಚಿನ.
ಕೋ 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 ಕಾಫ್ ಅಂದರೆ
ಕಿವಿಗೆ ಕಿವಿಗೆ ಕರ್ಚಿಫ್ ಕಟ್ಕೋತೀವಲ್ಲ, ಕರ್ಚಿಫು ವೇಲು ಗಾಳಿ ಹೋಗ್ಬಾರ್ದು ಅಂತ ಅದು ಗೊತ್ತಾಯ್ತಾ? ಎಲ್ಲರೂ ಹೇಗಿದ್ದೀರಾ?
ಯಾಕೆ ಹಂಗಿದ್ದೀಯಾ?
ಚಳಿ ಮಗಳೇ, ನನಗೆ ಶೀತ ಆಗಲ್ಲ. ಎಲ್ಲ ಇದು ಯಾಕೋ ಹೊಟ್ಟೆ ದಪ್ಪ ಕಾಣ್ತದಲ್ಲ ಚಿನ್ನ. ಎಲ್ಲರೂ ಹೇಗಿದ್ದೀರಾ?
ಎಲ್ಲೂ ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ನಮ್ಮ ವೀಡಿಯೋಸ್ ನೋಡ್ತಾ ಇದ್ದೀರಾ? ನಮ್ಮ ವೀಡಿಯೋಸ್ನ ನಮ್ಮ ವೀಡಿಯೋಸ್ ನೋಡ್ತಾ ಇದ್ದೀರಾ?
ಅಲ್ಲಿ ನಮ್ಮನ್ನು ನೋಡ್ತಿದ್ದೀರಾ?
ಸಪೋರ್ಟ್ ಮಾಡಿ, like, share, comment,
ಸಪೋರ್ಟ್ ಮಾಡಿ, like, share, comment,
subscribe ಮಾಡ್ಕೊಂಬಿಡಿ.
Subscribe ಮಾಡ್ಕೊಬಿಡಿ.
Thank you so much,
Thank you so much.
keep supporting.
Keep supporting.
ಇನ್ನೇನು ಮತ್ತೆ ಇನ್ನೇನು ಹೇಳೋದು?
ಮತ್ತೆ
ಅವ್ರನ್ನ ಮಾತಾಡ್ಸು, ಅಲ್ಲಿ ಮಾತಾಡಿಸ್ಬೇಕು ಅಲ್ಲಿ. ಅವು ಏನು ಅನ್ಕೊಳ್ಳಲ್ಲ, ಬೇಜಾರು ಮಾಡ್ಕೊಳ್ಳಲ್ವಾ? ಕೃತು ಮುಂಚೆ ಎಲ್ಲ ಚೆನ್ನಾಗಿ ಮಾತಾಡ್ತಿದ್ಲು, ಎಳಿಬಾರ್ದು ಟಾಪ. ಈಗ ಕಾನ್ವೆಂಟ್ಗೆ ಹೋದ್ಮೇಲೆ ಕೃತು ಮಾತಾಡೋದೇ ಇಲ್ಲ ಅಂತಾರೆ ಗೊತ್ತಾ?
ಕಡೆ ಪೌಡ್ರು
ಹಾಂ ಹಾಕ್ತೀರಿ ಪೌಡ್ರ್, ಅದಕ್ಕೆ ತಾನೇ ತಂದಿರೋದು. ನಿನ್ನ ಬೆಸ್ಟ್ ಫ್ರೆಂಡ್ ಹೆಸ್ರೇನವ ಕಾನ್ವೆಂಟಲ್ಲಿ? ಕಾನ್ವೆಂಟಲ್ಲಿ ಇಲ್ಲಿ ಅವನು ಮನೆ ಹತ್ರ ಕಾನ್ವೆಂಟಲ್ಲಿ
ರುಕ್ಕು ಕಾನವಿ ಇಷ್ಟೇ.
ರುಕ್ಕು ನಿಮ್ಮ ರೂಮಾ?
ಅಲ್ಲ,
ಮತ್ತೆ ನಿಮ್ಮ ರೂಮಲ್ಲಿ ಯಾರು ನಿನ್ನ ಜೊತೆಲಿ ಕುತ್ಕೊಳ್ಳೋದು?
ನಮ್ಮ ರೂಮಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಬೇರೆ.
ಅವ್ರನ್ನೂ ಫ್ರೆಂಡ್ ಮಾಡ್ಕೊಂಡಿಲ್ವಾ ನೀನು? ಯಾಕೆ ಯಾಕೆ
ಮಾಡಿಲ್ಲ.
ಅವ್ರನ್ನೂ ಮಾಡ್ಕೋಬೇಕು ತಾನೆ ಚಿನ್ನು? ಆ ಮಾಡ್ಕೋಬೇಕು ಮಗಳು.
ಮಾಡ್ಕೋ.
ನೋಡಿ ಫ್ರೆಂಡ್ಸ್, ಅವ್ರನ್ನ ಫ್ರೆಂಡ್ಸ್ ಮಾಡ್ಕೊಂಡಿಲ್ವಂತೆ ಇವಳು, ಮಾಡ್ಕೋಬೇಕು ತಾನೆ.
ಕೊಡ್ತೀನಿ ಕೊಡು. ಇರ್ಲೇನಾರಿಕೋ ಕೊಡು ಬೇಗ, ಟೈಮ್ ಆಯ್ತು. ಜುಟ್ಟಾಕನ ಏನೋ ಅಪ್ಪ ಹಾಕ್ಬಿಟ್ಟು ಕಳ್ಸೋಣ. ಖರಾಬ್ ತೆಗ್ದ್ಬಿಟ್ಟು
ನಾನೇ ಖರಾಬ್ ತಗೋತಿದ್ದೀನಿ.
ನೀಟಾಗಿ ಬರಲ್ಲ ಮಗಳು ಖರಾಬ್, ನೀನು ಇನ್ನೂ ಸಣ್ಣ ಪಾಪು. ಕೊಡು, ಟೈಮ್ ಆಯ್ತದೆ. ಬಾಕ್ಸು ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡ್ಬೇಕಿನ್ನು. ಓ, ಇವೇನಾ ಚಾಂದಮ್ಮ ಕೊಟ್ಟು ಕಳಿಸಿದ್ದು ಜಯಜ್ಜಿ ಕೈಲಿ?
ಅಲ್ಲಿ ಹ್ಮ್
ಇವು ಮಾಲಲ್ಲಿ ತಂದಿರವಂತೆ. ಮಾಲಲ್ಲಿ ತಂದಿರವಲ್ಲ ಮಗಳು, ಜಾತ್ರೆಲಿ ತಂದಿರವು. ಕೊಡು, ಹಾಕ್ಕೊಡ್ತೀನಿ ಬೇಗ ಕೊಡಮ್ಮ.
ಎರಡು ಹಿಂಗಿರ್ತದಲ್ವ, ಹಿಂಗೆ ಇಡಕು.
ಹಾಂ ಹಾಕ್ತೀನಿ. ಇದ್ದೀರಿ. ಫೈನಲಿ ಕೃತು ರೆಡಿ ಆದ್ಲು. ಇಲ್ಲ, ಅವಳದು ತುಂಬ ಸುಲಭ ಕೂದಲು ನೋಡಿ. ಮುಂದೆ ಎಲ್ಲ ಇಲ್ಲಿ ನಂತರನೇ ಬುಂಡೆ ಬುಂಡೆ ಕಾಣಿಸುತ್ತೆ. ಅವಳಿಗೆ ಮಂದ ಇಲ್ಲ ಕೂದಲು, ಹಿಂದೆ ಸ್ವಲ್ಪ ಮಂದ ಇದೆ, ಬಟ್ ಫ್ರಂಟು ತುಂಬ ಸುಲಭ. ಹಾಗೆ ಇವಾಗ ಉದ್ದ ಬಿಟ್ಟಿರೋದಲ್ವ ಕೂದಲು, ನೀಟಾಗಿ ಸಿಗಲ್ಲ, ಸುಮಾರಾಗಿ ಹಿಂಗೆ ಹಾಕಿದ್ದೀನಿ. ಎಲ್ಲಮ್ಮ ಅವ್ರು ಚಾಂದಮ್ಮ ತಂದು ಕೊಟ್ಟಿದ್ದು ಹೇರ್ ಸ್ಟೈಲ್. ಹೇಗೆ ಕಾಣ್ತಾ ಇದ್ದೀನಿ ಫ್ರೆಂಡ್ಸ್ ಅನ್ನು
ಹೆಂಗ್ ಕಂಡಿದ್ದೀನಿ
ಕಮೆಂಟ್ ಮಾಡಿ, ಹೇರ್ ಸ್ಟೈಲ್ ಚೆನ್ನಾಗಿದೆಯಾ ಅಂತ. ಚಿನ್ನು ನಿಂತ್ಕೊಂಡು ಮಾತಾಡು ನೀನು.
ನೋಡಿ,
ಆ ಕೇಳಿಸ್ಲಿಲ್ಲ.
ಅಷ್ಟೇ ಚೆನ್ನಾಗಿ ಕಮೆಂಟ್ ಮಾಡಿ.
ಇದೇನಿದು? ಏನು ಮಾಡೋದು? ಇದು ಮಾಮಿ ಈಗ ಹಂಗೆಲ್ಲ ಇದು ಮಾಡಬಾರ್ದು, ಬೀಳಿಸ್ಬಾರ್ದು. ಏ ಎತ್ತಿಡು, ಎತ್ತಿಡಮ್ಮ. ನಾನು ಎಲ್ಲಿಗಿಡ್ತೀನಿ ಅಲ್ಲಿಗಿಡು ಫಸ್ಟು ನೀನು. ಕೃತು
ಎಷ್ಟಪ್ಪ ನೋಡು.
ಬಾ, ದೋಸೆ ಕೊಡ್ತೀನಿ, ಕೊಡ್ ಬಾ. ಬಾ ಅಡುಗೆ ಮನೆಗೆ ಬಾ ಮಗಳು, ನೀನು ಇಲ್ಲೇ ಇರು, ಲೇಟಲ್ಲಿ. ಅಮ್ಮ ರೆಡಿ ಮಾಡೈತೆ ಫ್ರೆಂಡ್ಸ್. ಏನು ಒಡ್ಸ್ಲಿಗೆ ರೆಡಿ, ಕಾಯಿ ಚಟ್ನಿ ರೆಡಿ. ಹಾಗೆ ಉಪ್ಪಿನಕಾಯಿಗೆ ಏನು ಮಸಾಲೆ ಆಡ್ಸಿಟ್ಟಾಯ್ತಾ, ಗಮ್ ಅಂತ ಅದೇ. ನಾನು ಎದ್ದಿದ್ರೆ ವೀಡಿಯೋ ಮಾಡ್ಕೊಂಬಿಡಿವೆ, ನಾನು ಎದ್ದಿದ್ದು ಲೇಟು. ನಮ್ಮ ಅಮ್ಮ ಅಷ್ಟೊತ್ತಿಗೆ ಎದ್ದು ಆಡಿಸಿಟ್ಟೈತೆ, ಆಡಿಸಿ ಮಿಕ್ಸ್ ಮಾಡೈತೆ. ಒಸಿ ಘಮ ಬತ್ತೆ ಇರೋ, ಸಖತ್ತಾಗಿ ಘಮ ಬತ್ತದೆ. ಬನ್ನಿ ಕೃತಿಗೀಗ ಒಟ್ಲಿಗೆ ಹಾಕೊಡೋಣ. ಒಟ್ಲಿಗೆ ಏನೋ ರೆಡಿ ಆಯಿತು. ಅವಳಿಗೆ ಬಾಕ್ಸ್ಗೆ ಚಟ್ನಿ ಬೇಕಂತ ಬೇಡವಂತೆ, ಮೊಸರು ಬೇಕಂತೆ. ಸರಿ ಅಂದೆ. ನೋಡಿ ಹಾಕ್ತಾಯಿದ್ದೀನಿ, ಎಲ್ಲ ಓಡೊಂಟೋಗ್ಬಿಟ್ಟವಳೆ ಫ್ರೆಂಡ್ಸ್. ಇದೇ ಹಣೆ ಬರ ನಂದು. ಈಗ ಎಲ್ಲೂ ಹೋಗೋಳೆ ನೋಡೋಣ ಬನ್ನಿ, ಕೂಗ್ಬೇಕೀಗ. ಹೋಗ್ಬಿಡುತ್ತೆ ಮಾರ್ನಿಂಗು. ಅದಕ್ಕೆ ಕರೆಕ್ಟಾಗಿ ಮಾರ್ನಿಂಗ್ ನಾನು ಕರೆಕ್ಟಾಗಿ ವೀಡಿಯೋನೇ ಮಾಡಲ್ಲ. ಅವಳು ಕಳಿಸಿದ್ಮೇಲೆ ಎಡಿಟು ವೀಡಿಯೋ. ಹೊಸ್ಲಿಗೆ ರೆಡಿ ಇದೆ, ಮಂದಕ್ಕೆ ಹಾಕಿದ್ದೀನಿ. ಸುಲಭಕ್ಕೆ ಹಾಕಿದ್ರೆ ಒಣಗೋದಂಗೆ ಆಗುತ್ತೆ, ತಿನ್ನೋಕ್ಕಾಗಲ್ಲ ಅಂತ ಹೇಳಿ. ಮೊಸರು ಹಾಕೋಣ ಅಂದ್ಬಿಟ್ಟು ಮೊಸರು ಎತ್ತಿಟ್ಟು, ಮೊಸರು ಬೇಡವಂತೆ ಕುಂಬಳಕಾಯಿ ಖಾರ ಹಾಕು ಅಂದ್ಲು. ಸ್ನ್ಯಾಕ್ಸ್ಗೆ ಸಿಹಿ ಬ್ರೆಡ್ ಇತ್ತು, ಅವಳಿಗೆ ತುಂಬ ಇಷ್ಟ ಸಿಹಿ ಬ್ರೆಡ್ ಅಂದರೆ. ಮೊನ್ನೆ ತೊಗೊಬಂದಿದ್ದು. ಬೇಡ ಅಮ್ಮ ಹಣ್ಣಿ ಹಾಕು ಅಂದು ದಾಳಿಂಬೆ ಹಣ್ಣಿ ಇತ್ತು. ಸೊ ಹಣ್ಣಿ ಅಂತ ಇದ್ದೀನಿ, ಅವಳಿಗೆ ಹಣ್ಣಿ ಹಣ್ಣಿ ಅಂದು ನಿಮಗೂ ಹಣ್ಣಿ ಹಣ್ಣಿ ಅಂತ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ. ದಾಳಿಂಬೆ ಹಣ್ಣಿತ್ತು ಹಾಕಿದ್ದೀನಿ. ಹಾಗೆ ಬಿಸಿನೀರು ಕಾಯಿಸಿದ್ದೀನಿ, ವಾಟರ್ ಬಾಟ್ಲಿಗೆ ಹಾಕಬೇಕು. ಇವಲ್ಲ ಅಜ್ಜಿ ಇಲ್ವಲ್ ಚಿನ್ನ, ಕೆಳಗಡೆ ಎಲ್ಲೋಗದೆ?
ಬಾಯ್ ಅಂತ ಕೆಳಗಡೆ ಕೆಳಗಡೆ
ಆ ಎಲ್ಲದೆ ಅಲ್ಲಿ ಪೋರ್ ತಗ್ಸತ್ತವದ. ಅಯ್ಯೋ ಫ್ರೆಂಡ್ಸ್, ಬಾಕ್ಲ ಹಾಕಕ್ಕಾಗೋದಿಲ್ಲ, ಹೋಗತ್ತಾಗ. ಮುದ್ದೆ ಎಲ್ರಿಗೂ ಬಾಯ್ ಮಾಡು.
ಬಾಯ್.
ಪಪ್ಪಿ ನಡಿ ನಡು.
ಫ್ರೆಂಡ್ಸ್, ಕೃತುನ ಕಳಿಸ್ಬಿಟ್ಟು ಬಂದೆ. ಅಮ್ಮ ಗಿಣ್ಣ ಮಾಡ್ತಾೈತೆ, ಏನೋ ಗಿಣ್ಣಲ್ಲಿ ಇಸ್ಕೊಬಂದೈತೆ ಕೊಟ್ಟರು ಅಂತ. ಅಪ್ಪಾಜಿನೂ ಕೂಡ ಗದ್ದೆ ಹತ್ರ ಇಂದ ಬಂದು ತಿಂಡಿ ತಿಂತಾಯಿದ್ರು. ಒಡ್ಸ್ಲಿಗೆ ಹಾಕೊಟ್ಟೆ, ಆ ಥರ ಕವರ್ಗೆ ಹಾಕ್ಕೊಂಡು ಕೆಚ್ತಾವ್ರೆ. ಏನೋ ಗಂಡ ಹೆಂಡ್ತಿ ಏನೋ ಭಾಳ ಮಾತಾಡ್ತಾಯಿದ್ರು. ಅದಕ್ಕೆ ನಾನು ಮಧ್ಯದಲ್ಲಿ ಮಾತಾಡೋಕೆ ಹೋಗಲಿಲ್ಲ, ಉಗಿಸ್ಕೊತೀನಿ ಅಂತ ಹೇಳ್ಬಿಟ್ಟು ಹಂಗೆ ಸುಮ್ಮನೆ ಮೆತ್ತಗೆ ಕ್ಲಿಪ್ಪಿಂಗ್ಸ್ನ ತಗೊಂಡೆ ಅಷ್ಟೇ.
ಕೆಡಿತಾರೆ ಅಮ್ಮ. ಹರದ್ನಳ್ಳಿಲಿ ಅಡಿಕೆ ಹಿಡಿಯೋಕಾರು ಹೋಗು, ದುಡ್ಡು ಕೊಡ್ತಾರಲ್ಲ ದಿನಕ್ಕೆ ಮುನ್ನೂರು ರೂಪಾಯೋ ಎಷ್ಟು ಅಮ್ಮ.
ಬಾ ಹೋಗನ್ ಇಬ್ರು.
ನಾನೇ ಪುರ ನಾನಿಲ್ಲಿ ಮಗ ನೋಡ್ಕೊಳ್ಳೋದು ಬಿಡು, ಮನೆ ಕೆಲಸ ಮಾಡೋದು, ನೀನು ಹೋಗು.
ಅಯ್ಯೋ, ಹಸಿ ಕೆಲಸ ಉದುರ್ಸಕ್ಕೂ ಬಿಡ್ನು.
ಅಡಿಕೆ ಹಿಡಿಯೋಕೆ ಹೋಗು, ಚೆನ್ನಾಗಿ ಹಿಡಿತಾ ಇದೀಯ, ನಿನಗೆ ಎಲ್ಲ ಕ್ವಾಲಿಟಿ ಇದೆ. ಒಂದು ದಿನಕ್ಕೆ ಒಂದು ಕುಂಟಾಲ್ ಅಡಿಕೆ, ಒಂದು ಕುಂಟಾಲೆಲ್ಲ ಟನ್ ಟನ್ ಬರ್ತವಂಥದ್ದು ಹೆಂಗೋ ಪರ ಅದೆಂಥದ್ದು ಹೇಳ್ತಾರೆ.
ಹ್ಞೂ, ಮಾಡ್ಸಕ್ಕೆ.
ವರ್ಷಿತ ಹೇಳಿದ್ಲು, ಮರ್ತ್ಕೊಂಡಿದ್ದು. ಅದನ್ನೂ ಹಿಡಿಯಲ್ಲ ನೀನು, ಇಷ್ಟ್ರ ಮಟ್ಟಿಗೆ ನಿಧಾನಕ್ಕೆ ಹಿಡ್ಕೊಂಡು ಕೂತಿದ್ರಿ. ಹಸಿ ಅಡಿಕೆನೇ ಹಾಕೋತಾರೆ ಬಾಯೊಳಗೆ. ಹೇಳಿ ಅಮ್ಮದು ಎಷ್ಟು ವಿಷಲ್ ಬರಲಿ ಗಿಣ್ಣು?
ಮೂರು ಬರಲಿ.
ಅಷ್ಟೇ ಮಾಡಿದ್ದು? ಹಾಲು ಇಟ್ಟಿದೆಯೋ ಎಲ್ಲನೂ ಹಾಕ್ಬಿಟ್ಟು?
ಏನು ಮಾಡೋಕ್ಕೆ, ಇನ್ನೊಂದು ಬೋಸ್ ಇಲ್ಲದೆ ಅದಾದಮೇಲೆ ಅದು ತೆಗ್ದ್ಬಿಟ್ಟು ಅದು ಇಡು.
ಹತ್ತು ಲೀಟ್ರ್ ಕುಕ್ಕರಲ್ಲಿ ಒಂದ್ರ ಮೇಲೆ ಒಂದು ಅಂತ ಎರಡು ಇಟ್ಬಿಡಿವೋ, ಹಂಗೆ ಇಡೋಕ್ಕಾಕಲ್ವಾ? ಸಿ ಹಾಂ, ಒಟ್ಟಿಗೆ ಆಗೋದು ಸುಮ್ಮನೆ ಗ್ಯಾಸ್ ವೇಸ್ಟ್ ತಾನೇ. ಈಗ ಒಂದು ಗುಂಡು ತಪ್ಪಲೆ ಮೇಲೆ ಇನ್ನೊಂದು ಗುಂಡು ತಪ್ಪಲೆ ಇಟ್ಟರೆ ಆಯ್ತಿತ್ತಿಲ್ವಮ್ಮ? ಅಮ್ಮ ಮಾತೇ ಆಡೋದಿಲ್ಲ, ಒಂಥರ ನಳಗ್ತದೆ ಮಾತಾಡೋಕ್ಕೆ. ಮತ್ತೆ ಐಡಿಯಾ ಹೇಳದ್ನಲ್ಲ, ಹಂಗೆ ಆಯ್ತದ ಅಂದರೆ ನೀನು.
ಆಗದು ತಾನೇ. ಹ್ಞೂ, ಆಯ್ತದೆ, ಆಗದು ಇಟ್ಟಿದ್ರೆ.
ಈಗ ಅಪ್ಪಾಜಿ ಎಲ್ಲೋಯ್ತು?
ಗೊತ್ತಿಲ್ಲ ಎಲ್ಲಿ ಹೋಯ್ತು.
ಮತ್ತೆ ಸಿಮೆಂಟ್ ತಂದ್ಬಿಟ್ಟು ಮಾಡು ಅನ್.
ನಾಳೆ ಕೆಲಸ ಮಸಿಯಕ್ಕೆ ಹೋಯ್ತಾನೆ ಅಂತಾನೆ.
ಯಾವ ಊರಿಗೆ?
ಯಾವ ಊರ್ಗಾರ ಹೋಗ್ಲಿ, ನಾಳೆ ಚೀಟಿ, ಬುಧವಾರ ಚೀಟಿ ಕಟ್ಟಬೇಕು, ಸುಮ್ಮನೆ.
ನಾನೇನು ಹೋಗಬೇಡ ಅಂತಿದ್ದೀನ, ಹೋಲಿ ಬಿಡಮ್ಮ. ಆಫ್ ಮಾಡ್ತೀನಿ ತಾಳು, ಇನ್ನೊಂದು ಬರಲಿ, ಎರಡು ಒಂದು. ತಲೆ ಕಟ್ತಾ ನನಗೆ, ಏನಾದ್ರು ಚೂರು ತಲೆಗೆ ಹಾಕೊಂಡು ಸ್ನಾನ ಮಾಡಬೇಕು. ಕಾರ್ತಿಕೆ ಸೋಮವಾರ ದೀಪ ಹಚ್ಚಬೇಕು, ತಿಂದು ಉಂಡು ಸಂಜೆಗೆ ದೀಪ ಹಚ್ಚೋದು ಎಲ್ಲ ಮಾಡಿ. ನಂಬಿದ್ದಿದ್ದು ಯಾವಾಗ ಲಾಸ್ಟಾ ಕಾರ್ತಿಕೆ? ಬನ್ನಿ ಫ್ರೆಂಡ್ಸ್, ನಾವು ಇವಾಗ ಏನು ಗಿಣ್ಣದು ವಿಷಲ್ ಆಫ್ ಮಾಡುವ. ನಮ್ಮ ಕೃತಿ ಇಲ್ಲ ಅಂದರೆ ನಮ್ಮ ಮನೆ ಎಷ್ಟು ನೀಟಾಗಿರುತ್ತೆ ನೋಡಿ. ಅದೇ ನಮ್ಮ ಕೃತು ಮನೇಲಿದ್ದರೆ ಎಲ್ಲವೂ ಕೂಡ ಚೆಲ್ಲ ಪಿಲ್ಲಿಯಾಗಿ ನಮ್ಮ ಮನೆ ಚಿತ್ರ ವಿಚಿತ್ರವಾಗಿ ಹೋಗ್ಬಿಟ್ಟಿರ್ತದೆ. ಈಗ ಹತ್ತು ಲೀಟ್ರ್ ಕುಕ್ಕರಲ್ಲಿ ಒಂದು ತಪ್ಪಲೆ ಮೇಲೆ ಒಂದು ತಪ್ಪಲೆ ಇಟ್ಟಿದ್ರೆ ಗ್ಯಾಸ್ ಸೇವ್ ಆಗದಾ? ನಮ್ಮಮ್ಮಂಗೆ ಬುದ್ಧಿನೇ ಇಲ್ಲ. ಅಪ್ಪಾಜಿ ಎಲ್ಲೋಯ್ತು? ಬಂದು ಹೋಗಿ ಬಂದು ಟೀ ಇಡು ಸುಷ್ಮಾ, ಟೀ ಇಡು ಸುಷ್ಮಾ ಅಂತದೆ. ಈಗ ಇದು ಬತ್ತಿದಂಗೆ ಆಫ್ ಮಾಡಿಬಿಡ್ತೀನಿ. ಬತ್ತು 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 ಬಾರ್ಲೆ ಮುಂಡದೆ ಬೇಗ.
ಇದನ್ನು ಬೇಯಕ್ಕೆ ಇಡಬೇಕು. ರೆಡಿ ಮಾಡಿ ಇಟ್ಟೈತೆ ನಮ್ಮಮ್ಮ. ಇದು ಆಲ್ರೆಡಿ ಬೆಂದಿದೆ. ಇದನ್ನು ನಮ್ಮ ಅಮ್ಮ ಬರಲಿ, ನಾನೇನು ಮಾಡಲ್ಲ ಫ್ರೆಂಡ್ಸ್. ನಾನಿಲ್ಲಿ ನನಗೊಂದು ಹೇರ್ ಪ್ಯಾಕ್ ಮಾಡ್ಕೊತಾ ಇದ್ದೀನಿ ನಾನೇ ಸ್ವಂತವಾಗಿ, ಯಾವುದೇ ರೀತಿಯಾದ ಯೂಟ್ಯೂಬ್ ನೋಡಿಲ್ಲ. ಇದು ಹೇರ್ಗೆ, ಹೇರ್ ಗ್ರೋತ್ಗೆ ತುಂಬ ಒಳ್ಳೆಯದು ಕರಿಬೇವು ಸೊಪ್ಪು. ಆ್ಯಂಡ್ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಕರಿಬೇವು ಸೊಪ್ಪು ತಿಂತಾ ಇದ್ದೀನಿ ನಾನು ಎಲೆಗಳನ್ನ. ಬೆಳಗ್ಗೆನೂ ಕೂಡ ಖಾಲಿ ಹೊಟ್ಟೆಲಿ ತಿಂದೆ. ಹಾಗೆ ಚಿಕ್ಕ ಚಿಕ್ಕದು ಈರುಳ್ಳಿ ಇತ್ತು ಮನೇಲಿ, ಎರಡೆರಡು ಪೀಸ್ ಮಾಡಾಕಿದ್ದೀನಿ. ಹಾಗೆ ಸ್ವಲ್ಪ ಮೆಂತ್ಯ ಕಾಳನ್ನ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರನ್ನ ಇಷ್ಟೇ ಇಷ್ಟು ನೀರು ಹಾಕಿ ಇದನ್ನು ಮಿಕ್ಸಿ ಮಾಡಿ ಇದರಲ್ಲಿ ಬರೋ ಅಂಥ ಏನು ಬರುತ್ತೆ ಅದನ್ನು ತಲೆಗೆ ಅಪ್ಲೈ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಫಸ್ಟು ಟ್ರೈ ಮಾಡ್ತಾಯಿದ್ದೀನಿ. ತಲೆ ಎಲ್ಲ ಫುಲ್ ಕಡ್ತಾ ಮತ್ತು ಹೇರ್ ಫಾಲ್ ಅಲ್ವಾ, ಅದಕ್ಕೆ ನಾನೇ ಹೊಸ್ದಾಗಿ ಏನೋ ಒಂದು ಹೋಮ್ ರೆಮಿಡಿ ಟ್ರೈ ಮಾಡ್ತಾ ಇದ್ದೀನಿ. ವರ್ಕ್ ಆದರೆ ಅಷ್ಟೇ ಸಾಕು ಫ್ರೆಂಡ್ಸ್. ಏನು ಗೊತ್ತಾ, ಇದು ಸ್ವಲ್ಪ ಹಾಕಿದ್ದೀನಲ್ವಾ, ಇದಕ್ಕೆ ಸಿಗ್ತಾನೆ ಇಲ್ಲ ಜಾರಿಗೆ. ನಂಗೆ ಆಫ್ ಮಾಡಿ ಹಾಕಿ ಆಫ್ ಮಾಡಿ ಹಾಕಿ ಕೈಯನ್ನು ಒತ್ಕೊಂಡು ಸುಮಾರಾಗಿ ಹೆಂಗೋ ಒಂದು ಲೆವೆಲ್ಗೆ ಆಗೈತೆ. ಬನ್ನಿ ಈಗ ಇದನ್ನೇ ಹೆಂಗೋ ಒಂದು ಕಡೆಗೆ ಮೆತ್ಕೊಂಡ್ರೆ ಆಯಿತು ಅಷ್ಟೇ. ಮೆತ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಬಿಸಿನೀರಲ್ಲಿ ಸ್ವಲ್ಪ, ಸಾರಿ ಬಿಸಿನೀರಲ್ಲಿ ಅಂತೀನಿ, ನನಗೇನು ಬಂದಾಯ್ತು ರಾಮ, ಕಡೆ ಇದ್ರೆ ಸ್ವಲ್ಪ ಬಿಸಿನೀರವೆ, ಇನ್ನೊಂದು ಸ್ವಲ್ಪ ಉರಿ ಹಾಕ್ಬಿಟ್ಟು ಸ್ನಾನ ಮಾಡ್ಕೋಬೇಕು. ಹುಚ್ಚು ಕಡ್ತಾ ಅಂದರೆ ಹುಚ್ಚು ಕಡ್ತಾ ಫ್ರೆಂಡ್ಸ್. ಯಪ್ಪಾ ದೇವ್ರೇ, ನನಗೂ ಇರೋದು ಈ ಮೂರು ಕೂದಲಿಗೆ ಏನು ನಮ್ಮ ಮನುಷ್ಯಂಗೆ ಎಲ್ಲ ಸರಿಯಾಗಿದ್ದರೆ ಅಷ್ಟೇ ಸರಿ. ಹುಚ್ಚು ಕಡ್ತಾ ಬತ್ತೈತೆ ಯಾಕೆ ಅಂತ ಗೊತ್ತಿಲ್ಲ. ನೋಡೋಣ, ನಮ್ಮ ರೆಮಿಡಿ ಏನಾದರೂ ಒಂಚೂರು ವರ್ಕ್ ಆದರೆ ಅಷ್ಟೇ ಸಾಕು. ನೋಡಿ ಹಿಂಗೆ ಅಂದರೆ ಸಾಕು ಫ್ರೆಂಡ್ಸ್, ಕೂದಲು ಬರ್ತವೆ. ಏನು ಮಾಡೋದು, ಏನೂ ಮಾಡೋಂಗಿಲ್ಲ. ನಮ್ಮ ಅಮ್ಮ ಬೈತದೆ ಹಾಳು ಮುಳ್ಳು ಹಾಕ್ತೀಯಾ ಕೂದಲಿಗೆ ಅಂತ, ಬಟ್ ಹಾಕಲೇಬೇಕು. ಈ ಥರ ರೂಟ್ಸ್ಗಳಿಗೆ ಹಾಕೊಳ್ಳೋಣ, ಕೂದಲಿಗೇನು ಬೇಡ. ಬೇರು ಚೆನ್ನಾಗಿದ್ದರೆ ರೆಂಬೆ ಕೊಂಬೆಗಳು ಚೆನ್ನಾಗಿರ್ತವೆ ಫ್ರೆಂಡ್ಸ್. ಹಾಗೆ ಕೂದಲು ಬಡೆ ಬಡೆ ಅಂತೀನಿ, ಬುಡ ಬುಡ ಚೆನ್ನಾಗಿದ್ದರೆ ಕೂದಲು ಚೆನ್ನಾಗಿರ್ತವೆ. ಏನಂತೀರಿ? ಈಗ ಕಂಪ್ಲೀಟಾಗಿ ಹಚ್ಕೊಂಡು ಆಮೇಲೆ ಸಿಗ್ತೀನಿ ನಿಮಗೆ, ಆಯಿತಾ? ನಮ್ಮದು ಹೇರ್ ಕೇರ್ ಮುಗೀತು. ನಾನು ಈ ಥರ ಒಂಥರ ಕಳ್ಳಿ ಹುಚ್ಚಿ ಕಾಣಂಗೆ ಕಾಣ್ತಾ ಇದ್ದೀನಿ. ಹಿಂಗೆ ಹೋಗಿ ಹಂಗೆ ಬರೋಕ್ಕಾಗಲ್ಲ, because ನಾನೇನು ನೀರೊಲೆ ಗುರಿ ಹಾಕಿಲ್ಲ. ಇವಾಗ ನೀರೊಲೆ ಗುರಿ ಹಾಕೋಣ ಬನ್ನಿ. ಹಾಗೆ ಇನ್ನೊಂದು ಸ್ವಲ್ಪ ಮಿಕ್ಕೈತೆ, ಅದನ್ನು ಒಂದು ಚಿಕ್ಕ ಬಟ್ಲಿಗೋ ಲೋಟಕ್ಕೋ ಹಾಕ್ಬಿಟ್ಟು ಫ್ರಿಡ್ಜ್ಗೆ ಇಟ್ಟರೆ ನಾಳೆ ನಾಡಿದ್ದು ಮತ್ತೆ ಸ್ನಾನ ಮಾಡಬೇಕಾದ್ರೆ ಹಾಕೋಬೋದು. ನಮ್ಮಮ್ಮ ಉಗಿಯುತ್ತೆ ಫ್ರೆಂಡ್ಸ್, ಏನು ಮಾಡೋಣ, ಏನೇನಾದ್ರು ಹಾಳು ಮುಳು ಹಾಕತ್ತಾಳೆ, ಇರೋ ಮೂರು ಕಳಿಸ್ಕೊತಾಳೆ. ಅಚ್ಚುಕಟ್ಟಾಗಿ ಎಣ್ಣೆ ಹಾಕ್ಬಿಟ್ಟು ಸ್ನಾನ ಮಾಡಿದರೆ ಬಿಸಿ ಬಿಸಿ ನೀರು ಉಯ್ಕೊಂಡ್ರೆ ಎಲ್ಲ ಸರಿ ಆಯ್ತದೆ. ತಣ್ಣಗೆ ಮಾಡಿ ತಣ್ಣಗೆ ಮಾಡ್ಕೊಂಡು ನೀರು ಉಯ್ಕೋತಾಳೆ. ಆಮೇಲಿಂದ ಅಚ್ಚುಕಟ್ಟಾಗಿ ಎಣ್ಣೆ ಹಾಕಕ್ಕಲ್ಲ, ಮನೇಲಿದ್ದರು ಸ್ಟೈಲ್ ಮಾಡ್ತಾಳೆ ಅಂತ ಉಗೀತದೆ ನಮ್ಮಮ್ಮ. ನಮ್ಮಪ್ಪ ಏನು ಹೇಳಿದ್ರು ನಾನು ಮಾಡೋದನ್ನೇ ಮಾಡೋದು.
ಟೈಮ್ ಬಂದು ಈವ್ನಿಂಗ್ ಆಗಿದೆ, ಟೈಮ್ ಬೇಡ ಈವ್ನಿಂಗ್. ನಾನಿಲ್ಲಿ ಏನಕ್ಕೆ ಬಂದೆ ಅಂದರೆ, ಇಲ್ಲಿ ಬೋರ್ ಕರೆಸ್ತಾವ್ರಲ್ಲ, ಇಲ್ಲಿ ಸಂಧಿ ಒಳಗಡೆ ಮಗು ಬರೋಕ್ಕಾಗಲ್ಲ, ಫುಲ್ಲು ಅದು ಕವರ್ ಆಗ್ಬಿಟ್ಟೈತೆ. ಅದಕ್ಕೆ ಅಮ್ಮ ಹೋಗಿ ಕರ್ಕೊಬರೋಗು, ಅವಳೊಬ್ಳಿಗೆ ಬರೋಕ್ಕಾಗಲ್ಲ ಅಂತ. ಅದಕ್ಕೆ ನಾನಿಲ್ಲಿ ರೋಡ್ ಹತ್ರ ಬಂದಿದ್ದೀನಿ. ಬಸ್ ಬರ್ತಿದ್ದಂಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿ ಅಂಗಡಿ ಹತ್ರ ಬಂದು ನಿಂತಿದ್ದೀನಿ. ಕೃತುಗೋಸ್ಕರ ವೇಟಿಂಗ್ ಫಾರ್ ಫಸ್ಟ್ ಟೈಮ್. ನಾನು ಕಳ್ಸಕ್ಕೆ ಮಾತ್ರ ಬರ್ತಿದ್ದೆ, ಅಂದರೆ ಏನು ಡ್ರಾಪ್ ಮಾಡೋಕ್ಕೆ ಬರ್ತಾಯಿದ್ದೆ, ಪಿಕಪ್ಪಿಗೆ ಬರ್ತಾ ಇರಲಿಲ್ಲ. ಸೊ ನಾಲ್ಕೈದು ತಿಂಗಳು ನಂತರ ಪಿಕಪ್ಪಿಗೆ ಬಂದಿದ್ದೀನಿ ಕರ್ಕೊಂಡು ಹೋಗೋಕ್ಕೆ. ಟೈಮ್ ಅಂತೂ ಆಗಿದೆ, ನೋಡ್ಬೇಕು ಇನ್ನೊಂದು ಫೈವ್ ಟೆನ್ ಮಿನಿಟ್ಸಲ್ಲಿ ಬರ್ಬಹುದೇನೋ ಬಸ್ಸು, ಸ್ಕೂಲ್ ಬಸ್ಸು ಬರ್ತಿದ್ದಂಗೆ ಕರ್ಕೊಂಡು ಹೋಗ್ಬೇಕು ಮನೆಗೆ. ಆ್ಯಂಡ್ ಇವತ್ತು ಏನೇನೋ ಆಯಿತು ಫ್ರೆಂಡ್ಸ್, ಕೆಲವೊಂದು ವ್ಯಕ್ತಿಗಳಿಂದ ನನ್ನಲ್ಲದ ತಪ್ಪಿಗೆ, ಅದು ನನ್ನ ಒಬ್ಬ ಬೆಸ್ಟ್ ಫ್ರೆಂಡ್ ವಿಚಾರಕ್ಕೆ ಏನೇನೋ ಮಾತು ಅನ್ನಿಸ್ಕೊಂಡೆ. ನಮ್ಮ ಅಪ್ಪ ಅಮ್ಮ ಇದ್ದರು, ಅವರು ನನಗೆ ಬೇಡ ಬಿಡು, ಏನಕ್ಕೆ ಮಾತಾಡಬೇಡ ಅಂದರು. ನಾನು ಹೊತ್ಕೊಂಡು ಕೂತಿದ್ದೆ ಇಷ್ಟೊತ್ತು ತನಕ. Because ನಮ್ಗೆ ಅಲ್ಲದೆ ಇರೋ ತಪ್ಪಿಗೆ ಯಾರೋ ಒಬ್ಬರು ನಿನ್ನ ನಿನ್ನಿಂದ ಅಂತ ಹೇಳಿ ಬ್ಲೇಮ್ ಮಾಡಿದ್ರೆ, ಅಥವಾ ನೀನು ನಿನ್ನ ಬೆಸ್ಟ್ ಫ್ರೆಂಡ್ ಜೊತೆ ಮಾತಾಡಬೇಡ ಅಂತ ಹೇಳಿದ್ರೆ ಎಷ್ಟು ನೋವಾಗುತ್ತೆ. ಅದು ಏನು ಎಂತ ಅಂತ ಸ್ಟೋರಿ ಇವಾಗ ಹೇಳೋಕ್ಕಾಗಲ್ಲ, ನೋಡೋಣ ಏನೇನಾಗುತ್ತೋ. ಸೊ ಸಖತ್ತು ಬೇಜಾರಾಯಿತು ಮನಸ್ಸಿಗೆ ಹತ್ತಿದಂತೂ ಸತ್ಯ. ನಾನು ಯಾವುದೇ ರೀತಿಯಾದ ಏನು ತಪ್ಪು ಮಾಡಿಲ್ಲ ರಾಯರ ಮೇಲೆ ಆಣೆ, ಬಟ್ ಅವ್ರು ನನ್ನನ್ನು ಏನಕ್ಕೆ ಬ್ಲೇಮ್ ಮಾಡ್ತಾ ಇದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಸೊ ಇಷ್ಟೋ ತನಕ ಒಳಗಡೆ ಬೇಜಾರಲ್ಲಿ ಕೂತಿದ್ದೆ, ಕೃತು ಕರ್ಕೊ ಬಂದಿದ್ದಕ್ಕೆ ಆಚೆ ಕಡೆ ಬಂದೆ, ಕರ್ಕೊಂಡು ಮನೆಗೆ ಹೋಗೋಣ. ಈಗ ಅಲ್ಲಿಂದ ಎತ್ಕೊಬಂದೆ ಫ್ರೆಂಡ್ಸ್, ಇಲ್ಲಿ ಬಿಟ್ಟೆ ನೋಡಿ. ಪ್ಯಾಂಟ್ ಎಲ್ಲ ಗಲೀಜು ಮಾಡ್ಕೊಂಡೋಳೆ, ನನಗೆ ಎಲ್ಲ ಫುಲ್ ಟೀ ಶರ್ಟು ಪ್ಯಾಂಟ್ ಎಲ್ಲ ಗಲೀಜಾಗೋಯ್ತು. ಕೃತು ಬತ್ತ ಬತ್ತ ಹೀನ್ ಬುದ್ಧಿ ಕಲಿತಾ ಇದೆಯಾ ನೀನು? ನಡಿ ಅಜ್ಜಿಗೆ ಹೇಳ್ತೀನಿ, ಪ್ಯಾಂಟ್ ಏನಕ್ಕೆ ಹಂಗೆ ಗಲೀಜು ಮಾಡ್ಕೊ ಬಂದಿದ್ಯಾ? ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ನಡಿ ಮನೆಗೆ ಬೇಗ, ತೆಗಿ ಬಾಯಿಂದ ಕೈ ತೆಗಿ, ನಡಿ ಬೇಗ ಮನೆಗೆ ನಡಿ. ಫ್ರೆಂಡ್ಸ್ ಕೃತುಗೆ ಎಲ್ಲಮ್ಮ ಎಲ್ಲಮ್ಮ ಕತ್ತೆತ್ತು ಮೈ ತೊಳೆದು ಕ್ರೀಮ್ ಹಾಕಿ ಐಲೈನರ್ ಇಕ್ಕಿ ಜುಟ್ಟು ಬೇಕು ಅಂದು ಜುಟ್ಟು ಹಾಕಿ ಎಲ್ಲಮ್ಮ ಚಡ್ಡಿ ಟೀ ಶರ್ಟ್ ಇಕ್ಕಿ ರೆಡಿ ಮಾಡಿದೆ. ಫುಲ್ ಫ್ರೆಶ್ ಅಪ್ ಆದ್ಲು. ಇವಾಗ ಗಿಣ್ಣು ತಿಂತಾವಳೆ, ಬತ್ತಿದಂಗೆ ಫ್ರಿಡ್ಜ್ ಹುಡುಕ್ತಾವಳೆ. ನೆನ್ನೆ ಬೆಳಗ್ಗೆ ಅವ್ರ ಅಜ್ಜಿ ಗಿಣ್ಣಲ್ಲಿ ತಂದಿತ್ತು, ಮಾಡಿಟ್ಟಿರ್ತೀನಿ ಹೋಗುವಂತೂ. ಚೆನ್ನಾಗದ ಮಗಳು ಗಿಣ್ಣು? ಚಿನ್ನು ನಿನ್ನೆ ಕೇಳ್ತಿರೋದು ಚಿನ್ನಿ,
ಚೆನ್ನಾಗದೆ, ಸೂಪರ್.
ನಂಗೊಂದು ಸ್ಪೂನ್ ಕೊಡು ಅಮ್ಮಗೆ.
ರಸ ಕುಡಿತಿರೋದು.
ನಂಗೆ ರಸ ಬೇಡ, ಗಿಣ್ಣ. ಏನೇನು ಹೇಳ್ಕೊಟ್ರು ಇವತ್ತು ಕಾನ್ವೆಂಟಲ್ಲಿ, ಸ್ಕೂಲಲ್ಲಿ? ಹಾಂ, ಏನೇನು ಹೇಳ್ಕೊಟ್ರು ಮಗಳು ಸ್ಕೂಲಲ್ಲಿ? ಏನೇನು ಹೇಳ್ಕೊಟ್ರು?
A B C D one two three E A B C D.
ಹ್ಞೂ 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 ಹೋಮ್ವರ್ಕ್ ಕೊಟ್ಟವ್ರಾ?
ಹ್ಞೂ.
ಚಿನ್ನು ಇವತ್ತು ಧೂಳು ಬೀದಿಗೆ ಹೋಗ್ಬೇಡ, ಇಲ್ಲಿ ಮನೆ ಒಳಗೆ ಆಟಾಡ್ಕೊ. ಅಲ್ಲಿ ಬೋರ್ ಕೊರೆಸ್ತವ್ರಲ್ಲ ಧೂಳು, ಈಗ ತಾನೇ ಫ್ರೆಶ್ ಅಪ್ ಆಗಿದೆಯಾ, ಮನೇಲೇ ಸ್ವಲ್ಪ ಹೊತ್ತು ಆಟಾಡ್ಕೊಂಡು ಆಮೇಲಿಂದ ಹೋಮ್ವರ್ಕ್ ಮಾಡಿವಂತೆ ಆಯಿತಾ? ನಾನು ಪಾತ್ರೆ ಎಲ್ಲನೂ ಜೋಡಿಸ್ಬಿಟ್ಟು ಮನೆ ಕಸ ಎಲ್ಲ ಗುಡಿಸ್ತೀನಿ, ಸರಿನಾ?
ಟಿ ವಿ ನೋಡ್ತೀನಿ ಅಷ್ಟೇ, ಆಟ ಆಡಲ್ಲ.
ಹ್ಞೂ ನಾನು ನೈಟ್ ಊಟಕ್ಕೆ ಒಡ್ಸ್ಲಿಗೆ ಅಪ್ಪಾಜಿ ಬಿಟ್ಟಿತ್ತು. ಅಪ್ಪಾಜಿ ಒಂದು ಮೂರು ತಿಂತು, ಒಂದಿತ್ತು ಸಾಂಬಾರಿತ್ತು ಅಂತ ಹೇಳಿ ಅಮ್ಮಂಗೆ ರೈಸ್ ಮಾಡಿದೆ. ನಾನು ಅದೊಂದು ಒಡ್ಸ್ಲಿಗೆ ಜೊತೆಗೆ ಇಷ್ಟು ಗಿಣ್ಣ ತಿಂದೆ. ಇದು ನನ್ನ ನೈಟ್ ಊಟ ಆಯಿತು. ಸಖತ್ತಾಗಿತ್ತು ಊಟ ಮಾತ್ರ. ಹಾಂ, H A T hat, H A T hat ಹತ್ರ ವಿನ್ನು ಬರೀ ಚಿನ್ನು. ಇವಳಿಗೆ ಹೋಮ್ವರ್ಕ್ ಮಾಡ್ಸೋಕ್ಕೆ ಅಲ್ಲಿ ಹಾಲಲ್ಲಿ ಅಮ್ಮ ಟಿ ವಿ ಹಾಕೊಂಡೈತೆ. ಟಿ ವಿ ನೋಡ್ಕೊಂಡು ಟಿ ವಿ ನೋಡ್ಕೊಂಡು ಕರೆಕ್ಟಾಗಿ ಹೋಮ್ವರ್ಕ್ ಮಾಡ್ತಾಯಿಲ್ಲ. ಅದಕ್ಕೆ ಫೈನಲಿ ಟೇಬಲ್ ಆ್ಯಂಡ್ ಬುಕ್ಸ್ ಎಲ್ಲವನ್ನು ಕೂಡ ತೊಗೊಂಡು ರೂಮಿಗೆ ಬಂದು ಹೋಮ್ವರ್ಕ್ ಮಾಡ್ಸೋಕ್ಕೆ. ತಗೊಮ್ಮ ಮಾಡು. ಅವಳೇ ಬರ್ಕೋತಾಳೆ ನೋಡಿ ಈಗ ನಮ್ಮ ಕೃತು ಎಷ್ಟು ಗುಡ್ ಬೇಬಿ ಅಂತ ಹೇಳಿದ್ರೆ. ಬರ್ಕೋತೀರಿ ತಾನೇ? ಒನ್ ಟು ತ್ರೀ ಬರಿತೀಯಾ? ಬರೀ ಒನ್ ಟು ತ್ರೀನೇ ಫಸ್ಟು. ಏನು ಬರಿತೀಯಾ? ಅದು ಬರಿತೀಯಾ? ವೀನಾ ಕರ್ಸಿವ್ ಕೊಟ್ಟು cursive handwriting A B C D sorry V. ಹ್ಞೂ ಅದೇನೆ ತೆಗಿ ಬರೀ. ಹೆಂಗೆ ಬರೀತಿ ನೋಡೋಣ. ಹಂಗೆ ಮಾಡಬೇಡ ಅಮ್ಮು, ಹರಿದೋಯ್ತದೆ. ಹಾಂ
ಅರ್ಧ ನಮ್ಮನೆ ಗಮ್ಮಿಲ್ವಾ ಅನ್ಸುತ್ತು.
ಹ್ಞೂ ಗಮ್ ಹ್ಞೂ ಅದಕ್ಕೆ ಹರ್ದಾಕೋದು ಅಂತಲಾ? ಹಾಂ ಬರೀ ಹೇಳ್ಕೊಂಬರಿ. ನೀಟಾಗಿ ಇಟ್ಕೋ ಪೆನ್ಸಿಲ್ನ, ಬರೀ ಹೇಳ್ಕೊಂಬರಿ ಹೇಳ್ಕೊಂಬರಿ ಅಮ್ಮ.
U U V V V V V U U V U U V U V U V U V
you ಅಲ್ಲ ಅದು V. V for van, V for van. ಹ್ಞೂ U V ಅಲ್ಲ Chini, V V. ಸರಿ ಬಿಡು, ಟೀಚರ್ಗೆ ಹೇಳ್ತೀನಿ, ನಿಮ್ಮ ಟೀಚರ್. ಮತ್ತು ವಿ
V ಅಂತ ಇರೋದು ನಾನು.
ಯು ವಿ ಅನ್ಬಾರ್ದು, ಬರೀ ವಿ ವಿ.
ವಿ ಅಂತ ಇರೋದು ನಾನು.
ಹಾಂ ಬರೀ ಬೇಗ, ಫುಲ್ ಎಲ್ಲ ಬರೆದು ಮುಗಿಸ್ಬೇಕು ಇವಾಗ, ಬರ್ಕೋ.
U U
V ಬರೀ V.
E V E E U.
ಹ್ಞೂ ಎಸ್. ನೋಡಿ ಹಿಂಗೆ ಆಡ್ತಾಳೆ, ಬರೆಸಿ ಮುಗಿಸ್ಬೇಕಾ ನನಗೆ.
ಅಮ್ಮ, ಇದು ನಂಗೆ ಹಂಗೆ ಹೇಳಕ್ ಬರಲ್ಲ.
ಹಾಂ ವಿ.
ವಿ.
ಹ್ಞೂ ಅಷ್ಟು. ನನಗೆ ವ್ಲಾಗ್ ಮಾಡೋಕ್ಕೆ ಮನಸ್ಸೇ ಇಲ್ಲ. ಸಂಜೆ ನಾಲ್ಕೂವರೆ ಒಂದು ಇನ್ಸಿಡೆಂಟ್ ಆಗಿರೋದ್ರಿಂದ. ಬಟ್ ಏನೂ ಮಾಡೋಕ್ಕಾಗೋದಿಲ್ಲ, ನಮ್ಮ ಹೊಟ್ಟೆ ಪಾಡಿಗೋಸ್ಕರ ಮಾಡಲೇಬೇಕು.
ವಿ.
ಅದಕ್ಕೆ ಮನಸ್ಸಿಲ್ಲ ಅಂದರೂ ಕೂಡ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. Good morning. Next day vlog ಆಗಿರುತ್ತೆ. ನೆನ್ನೆ ಕಂಟಿನ್ಯೂಷನ್ ಅಥವಾ ಕಂಟಿನ್ಯೂಷನ್ ಇನ್ನೇನಿಲ್ಲ, ಎಂಡ್ ಮಾಡಬೇಕಿತ್ತು, ಎಂಡ್ ಕೂಡ ಮಾಡಲಿಲ್ಲ. ನೆನ್ನೆ ಆಗಿರೋವಂಥ ಕೆಲವೊಂದು ಇನ್ಸಿಡೆಂಟಿಂದ ಸೀರಿಯಸ್ಲಿ ನೆನ್ನೆ ವ್ಲಾಗ್ ಮಾಡೋಕ್ಕೆ ನನಗೆ ಮನಸ್ಸೇ ಬರಲಿಲ್ಲ ನಾಲ್ಕು ಗಂಟೆ ಮೇಲಿಂದ. ಬಟ್ ಏನು ಮಾಡೋದು, ಇದು ನಮ್ಮ ಹೊಟ್ಟೆ ಪಾಡು ಅಂತಲೇ ಹೇಳ್ಬೋದು. ನಮಗೆ ಡೈಲಿ ಒಂದು ವೀಡಿಯೋ ಹಾಕಿ ನೀವುಗಳು ನೋಡಿ ಸಪೋರ್ಟ್ ಮಾಡಿದ್ರೇ ಏನೋ ಒಂದು ನಮಗೆ ಆಗೋದು.
ನನಗೆ ಆಗದೆ ಹೋದ್ರೂ ಏನೋ ಒಂದು ಕ್ಲಿಪ್ಪಿಂಗ್ಸ್ಗಳನ್ನ ತಗೊಂಡು ಇವಾಗ ಜಸ್ಟ್ ವಾಯ್ಸ್ ಓವರ್ ಕೊಟ್ಟೆ. ನನಗೆ ಅದನ್ನು ಏನು ನಂಗೆ ಹೇಳೋಕ್ಕೆ ಇಷ್ಟ ಇಲ್ಲ. ಬಟ್ ಯಾರ ಲೈಫ್ ಮಧ್ಯೆ ಹೋಗಿ ಅವ್ರನ್ನ ಡಿಸ್ಟರ್ಬ್ ಮಾಡುವಂತಹ ಕೆಟ್ಟ ವ್ಯಕ್ತಿ ಅಥವಾ ಕೆಟ್ಟ ಗುಣಗಳು ನನ್ನಲ್ಲಿಲ್ಲ. Because ನಾನು ಅನುಭವಿಸ್ತಾ ಇರೋ ನೋವು ಬೇರೆಯವ್ರಿಗೆ ಬರೋದು ಬೇಡವಪ್ಪ. ಅದರಲ್ಲೂ ನನ್ನ ಗ್ರೂಪಲ್ಲಿ, ಫ್ರೆಂಡ್ಸ್ ಸರ್ಕಲಲ್ಲಿ ಎಲ್ಲ ಚೆನ್ನಾಗಿರಲಿ, ನನ್ನ ಕಷ್ಟ ಯಾರಿಗೂ ಬರೋದು ಬೇಡ, ನನಗೆ ಬೇಕಾಗಿರೋರಿಗೆ, ಹತ್ತಿರ ಆಗಿರೋರಿಗೆ ಅಂತ ಬಯಸುವಂಥ ಪರ್ಸನು ನಾವು ಅನುಭವಿಸ್ತಾ ಇರೋದೇ ಸಾಕು ಅಂತ. ಬಟ್ ಕೆಲವೊಬ್ರಿಗೆ ಅದು ಅರ್ಥ ಆಗಲ್ಲ. ನಮ್ಮದು ಹತ್ತು ಹನ್ನೊಂದು ವರ್ಷದ ಫ್ರೆಂಡ್ಶಿಪ್ನ ಯಾರೋ ಓಕೆ ಅವರೇ ಇಂಪಾರ್ಟೆಂಟ್ ಇವಾಗ, ಅವು ಅವರೇ ಬೇಕು, ಅವ್ರ ಫ್ಯಾಮಿಲಿಯವರೇ ಬೇಕು. ಅವ್ರ ಫ್ಯಾಮಿಲಿ ಅಂತ ಆದಾಗ ಎಷ್ಟೇ ಬೆಸ್ಟ್ ಫ್ರೆಂಡ್, ಹತ್ತು ಹನ್ನೊಂದು ವರ್ಷದ ಫ್ರೆಂಡ್ ಆದ್ರೂ ನಾವು ತರ್ಡ್ ಪರ್ಸನ್ ಆಗ್ತೀವಿ. I know, ನನಗೂ ಕೂಡ ಗೊತ್ತು. ಬಟ್ ಅವ್ರು ಏನೋ ಒಂದು ರೀಸನ್ ಇಲ್ದೇ ನಮ್ಮನ್ನ ದೂರ್ತಾರೆ ಅಥವಾ ಅಂತಾರೆ, ಒಂದು ದೇವ್ರ ಹೆಸ್ರು ಹೇಳಿ ದೇವ್ರು ಹೇಳದೆ ಅಂತ ಅಂದ್ಬಿಟ್ಟು ನಮ್ಮನ್ನ ಏನೋ ಒಂದು ಇದು ಮಾಡಿ ಮಾತಾಡಬೇಡ ನೀನು, ಫೋನ್ ಮಾಡಬೇಡ ಅಂತ ಹೇಳ್ತಾರೆ. ನಮ್ಮದು ಹತ್ತು ಹನ್ನೊಂದು ವರ್ಷದ ಫ್ರೆಂಡ್ಶಿಪ್ಪು ಫ್ರೆಂಡ್ಸ್, ಎರಡು ತಿಂಗಳದು, ಮೂರು ತಿಂಗಳದು, ಹದಿನೈದು ದಿನದ ಫ್ರೆಂಡ್ಶಿಪ್ಪೆಲ್ಲ ಮರ್ತ್ಬಿಟ್ಟು ಸುಮ್ಮನೆ ಆಗಿ, ಅಥವಾ ನಾನು ಏನಾದರೂ ತಪ್ಪು ಮಾಡಿದರೆ ಓಕೆ ನೀನು ಈ ಥರ ತಪ್ಪು ಮಾಡಿದೀಯಾ, ನಿನ್ನ ಫ್ರೆಂಡ್ಶಿಪ್ ಅವಶ್ಯಕತೆ ಇಲ್ಲ ಅಂತ ಅವರ ಪರ್ ಏನು ಫ್ಯಾಮಿಲಿ ಪರ್ಸನ್ಸ್ ಹೇಳಬೇಕು. ಬಟ್ ಅವಳೇನು ಹೇಳ್ತಾ ಇಲ್ಲ. ಬಟ್ ಅವ್ರ ಕಡೆಯಿಂದ ಬಂದಾಗ ಹೌದು, ಅವಳಿಗೆ ನನಗಿಂತನೂ ಕೂಡ ಇವಾಗ ಅವರೇ ಇಂಪಾರ್ಟೆಂಟ್, ಅವರೇ ಆಗಬೇಕು. ಕಷ್ಟ ಸುಖಕ್ಕೆ ನಾವು ಒಂದು ಕಾಲಲ್ಲಿ ಧೈರ್ಯ ಹೇಳ್ಬೋದು, ಫ್ರೆಂಡಾಗಿ ಧೈರ್ಯದ ಮಾತುಗಳು ಹೇಳ್ಬೋದು, ನಾವು ದೂರ ಇರ್ತೀವಿ. ಬಟ್ ಕಷ್ಟ ಸುಖ ಅಂತ ಬಂದಾಗ ಅವ್ರ ಫ್ಯಾಮಿಲಿ ಅವರೇ ಆಗೋದು ನನಗೆ ಗೊತ್ತು. ಬಟ್ ಏನೂ ರೀಸನ್ ಇಲ್ದೇ ಇವತ್ತು ಹತ್ತು ಹನ್ನೊಂದು ವರ್ಷದ ಫ್ರೆಂಡ್ಶಿಪ್ನ ಕಟ್ ಮಾಡಬೇಕು ಅಂತ ಹೇಳಿದ್ರೆ ಅವ್ರು ಪರ್ಟಿಕ್ಯುಲರಾಗಿ ಒಂದು ರೀಸನ್ ಹೇಳಿ ಹಿಂಗೆ ಹಿಂಗಾಗಿದೆ, ಸೊ ನೀನು ಮಾತಾಡಬೇಡ ಅವಳ ಜೊತೆ ಅಂತ ಹೇಳಿದ್ರೆ ಒಂಥರ ಏನೂ ಹೇಳ್ದನೆಯ, ಏನೋ ದೇವ್ರ ಹೆಸ್ರು ಹೇಳೋದು, ಏನೋ ಹೇಳೋದು. ನಂಗೆ ಸೀರಿಯಸ್ಲಿ ಎಷ್ಟು ಬೇಜಾರಾಗೈತೆ ಅಂತ ಹೇಳಿದ್ರೆ ನಮ್ಮ ಗುರುಗಳ ಹತ್ರ ಹೇಳ್ಕೊಂಡು ಅತ್ತುಬಿಟ್ಟಿದ್ದೀನಿ ನಾನು. ಸೀರಿಯಸ್ಲಿ ಕಣ್ಣಲ್ಲಿ ಕಣ್ಣೀರು ಹಾಕ್ಕೊಂಬಿಟ್ಟಿದ್ದೀನಿ. ಯಾಕೆ ಎಲ್ಲರೂ ನನ್ನೇ ದೂರ್ತಾರೆ ಯಾಕೆ? ಈಗ ನಾನು ಅವರು ಪರ್ಟಿಕ್ಯುಲರಾಗಿ ಹೇಳಬೇಕು, ನೀನು ಈ ಥರ ಮಾಡಿದೀಯಾ, ನಮಗೆ ಗೊತ್ತಾಗಿದೆ, ಡೈರೆಕ್ಟಾಗಿ ಮಖದ ಮೇಲೆ ಹೊಡೆದಂಗೆ ಹೇಳ್ಬಿಟ್ಟು ಬೇಡಪ್ಪ ಕಟ್ ಮಾಡಿ ನಿಮ್ಮ ಫ್ರೆಂಡ್ಶಿಪ್ನ ಅಂದರೆ ಓಕೆ. ಬಟ್ ಏನೂ ಹೇಳ್ದನೆಯ, ಏನೂ ಮಾಡ್ದನೆಯ, ನನಗಂತೂ ನಿಜ ಸೀರಿಯಸ್ಸಾಗಿ ಹತ್ಬಿಟ್ಟಿದ್ದೀನಿ ನಾನು. Because ಅದಷ್ಟು ಸುಲಭ ಅಲ್ಲ, ಹತ್ತು ಹತ್ತು ಹನ್ನೊಂದು ವರ್ಷದಿಂದ ಇರುವಂಥ ಫ್ರೆಂಡ್ಶಿಪ್ನ ಯಾವುದೋ ಕಾರಣ ಇಲ್ದೇ ಏನೂ ಇಲ್ದೇ ಸುಮ್ಮ ಸುಮ್ಮನೆ ಕಟ್ ಮಾಡ್ಕೊಳ್ಳೋದು ಅಂದರೆ ತುಂಬ ಸೀರಿಯಸ್ಲಿ ಬೇಜಾರಾಗುತ್ತೆ. ನಾನು ಕಂಪ್ಲೀಟಾಗಿ ನಾನು ಏನೂ ಎಕ್ಸ್ಪ್ಲೈನ್ ಮಾಡುವಂಥ ಪರಿಸ್ಥಿತಿಲಿ ಇಲ್ಲ. ಬಟ್ ಎಲ್ಲೇ ಇರಲಿ, ಹೇಗೆ ಇರಲಿ, ಚೆನ್ನಾಗಿರಲಿ ಅಂತ ಅಷ್ಟೇ ನಾನು ಬಯಸೋದು. ಪರವಾಗಿಲ್ಲ, ನಮಗಿಂತ ಇವಾಗ ಅವ್ರುಗಳೇ ಬೇಕು, ಅವ್ರ ಜೊತೆಲೇ ಖುಷಿ ಖುಷಿಯಾಗಿದ್ದರೆ ನನಗಷ್ಟೇ ಸಾಕು. ಆ್ಯಸ್ ಅ ಫ್ರೆಂಡಾಗಿ ನಾನು ಬಯಸೋದು ಕೂಡ ಅಷ್ಟೇನೆ. ಹಾಗಾಗಿ ನನ್ನ ಮೈಂಡು ಫುಲ್ಲು ಡಿಸ್ಟರ್ಬ್ ಆಗಿತ್ತು. ನಾನು ವೀಡಿಯೋ ಎಂಡ್ ಮಾಡಬೇಕಿತ್ತು, ಮಾಡೋಕ್ಕೆ ಆಗಲಿಲ್ಲ. ಸೊ ಇವಾಗ ಎಂಡ್ ಮಾಡ್ತಾಯಿದ್ದೀನಿ. ನಾನು ಜಾಸ್ತಿ ನಾನೇನು ಹೇಳ್ಕೊಳ್ಳೋ ಅಂಥ ಸಿಚುವೇಷನಲ್ಲಿ ಇಲ್ಲ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much, keep supporting and bye friends. ನೀವು ಕೂಡ ಅರ್ಥ ಮಾಡ್ಕೋತೀರ ಅಂತ ಭಾವಿಸ್ತೀನಿ. ಎಲ್ಲನೂ ಕೂಡ ನಾವು ಎಲ್ಲವನ್ನ ಹೇಳ್ಕೊಳಕ್ಕಾಗೋದಿಲ್ಲ. ಮೋಸ್ಟ್ಲಿ ಅವರು ನನ್ನ ವೀಡಿಯೋಸ್ ನೋಡ್ಬೋದು, ನನ್ನ ಫ್ರೆಂಡು ಕೂಡ ನೋಡ್ತಾಳೆ, ಅವಳಿಗೆ ಅರ್ಥ ಆಗಿರುತ್ತೆ ನಾನು ಏನು ವಿಚಾರ ಹೇಳ್ತಿದ್ದೀನಿ ಅಂತ. ನಿಮ್ಗೆ ಅರ್ಥ ಆಗಿಲ್ಲದೆ ಇರ್ಬೋದು, ಬಟ್ ನನ್ನ ಫ್ರೆಂಡ್ ವಿಚಾರ. ಸೊ ಹತ್ತು ಹನ್ನೊಂದು ವರ್ಷದ ಫ್ರೆಂಡ್ಶಿಪ್ನ ಏನೂ ರೀಸನ್ ಇಲ್ದೇ ಕಟ್ ಮಾಡ್ಕೊಳ್ಳೋದು, ಅದ್ರ ಪೇಯ್ನು ಎಲ್ಲಿರುತ್ತೆ? ಅಥವಾ ಅವಳೇ ಹೇಳಿದ್ರೆ ನಿನ್ನ ಫ್ರೆಂಡ್ಶಿಪ್ ಅವಶ್ಯಕತೆ ಇಲ್ಲ ಅಂತ ಅವಳು ಹೇಳಬೇಕು, ಇಲ್ಲ ನಾನು ಹೇಳಬೇಕು. ಅದು ಬಿಟ್ಬಿಟ್ಟು ಅವ್ರ ಫ್ಯಾಮಿಲಿಯವರು ಕಾಲ್ ಮಾಡಿ ಮಾತಾಡಬೇಡ ಇನ್ಮೇಲೆ, ಫೋನ್ ಮಾಡಬೇಡ, ಅದು ಇದು ಅಂತ ಹೇಳಿ ಅಂದಾಗ ಎಷ್ಟು ಹರ್ಟ್ ಆಗುತ್ತೆ ಅನ್ನೋದು ನನಗೆ ಗೊತ್ತು. ಸರಿ ಆಯಿತು ಅಂತ ಹೇಳಿ ನಾನು ಈಗ ಓಕೆ, ಅವರೇ ಬೇಕು, ಅವರೇ ಇಂಪಾರ್ಟೆಂಟು, ಅವ್ರ ಜೊತೆನಾದರೂ ಚೆನ್ನಾಗಿದ್ದರೆ ನನ್ನ ಫ್ರೆಂಡು ನನಗಷ್ಟೇ ಸಾಕು ಅಂತ ಹೇಳಿ ನಾನು ಗಟ್ಟಿ ಮನಸ್ಸು ಮಾಡ್ಕೊಂಡಿದ್ದೀನಿ. ಎಲ್ಲೇ ಇರು, ಹೇಗೆ ಇರು, ನೀನು ಚೆನ್ನಾಗಿರು, ಅವರೇ ಬೇಕು ನಿನಗೆ. ಹೌದು, ನಿನ್ನ ಕಷ್ಟ ಸುಖಕ್ಕೆ ಅವರೇ ಆಗೋದು, ನಾವು ದೂರದಲ್ಲಿರೋರು ಯಾರೂ ಬರಲ್ಲ. ನಿನಗೂ ಬೇಜಾರಾಗಿದೆ ಅಂತ ನನಗೆ ಗೊತ್ತು, ಬಟ್ ನೀನು ಅವ್ರ ಜೊತೆಲೇ ಚೆನ್ನಾಗಿರು. ನಾನು ಯಾವಾಗಲೂ ನಿನ್ನ ಬೆಸ್ಟ್ ಫ್ರೆಂಡಾಗಿ ನಿನ್ಗೆ ಒಳ್ಳೆಯದಾಗಲಿ ಅಂತಲೇ ನಾನು ಭಗವಾನ್ ಹತ್ರ ಯಾವಾಗಲೂ ಪ್ರೇಯರ್ ಮಾಡ್ತಾ ಇರ್ತೀನಿ. ಭಗವಾನ್ ಹತ್ರ ಆಗಿರಲಿ, ರಾಯರ ಹತ್ರ ನಾವು ಕೇಳ್ಕೊತಾ ಇರ್ತೀನಿ. ನಿನ್ನ ಬೆಸ್ಟ್ ಫ್ರೆಂಡಾಗಿ ನಾನು ಯಾವಾಗಲೂ ನಿನಗೆ ಒಳ್ಳೆಯದನ್ನೇ ಬಯಸೋದು, ಯಾವತ್ತೂ ನಿನ್ಗೆ ಕೆಟ್ಟದಾಗಲಿ ಅಂತ ನಾನು ಒಂದು ಚೂರು ಒಂದೇ ಒಂದು ಪರ್ಸೆಂಟು ಕೂಡ ಅಂದ್ಕೊಂಡಿಲ್ಲ. ಆ್ಯಂಡ್ ನಾವು ಮಾತಾಡದೆ ಹೋದ್ರೂ ನಾವು ಮುಂದೆನೂ ಅಂದ್ಕೊಳ್ಳಲ್ಲ. ನೀನು ನಿನ್ನ ಫ್ಯಾಮಿಲಿ ಜೊತೆ ಸುಖವಾಗಿರು, ಅವ್ರ ಜೊತೆ ಚೆನ್ನಾಗಿರು, ಖುಷಿಯಾಗಿರು. ನನ್ನ ವೀಡಿಯೋ ನೋಡ್ತಾ ಇದ್ದರೆ ಅಳಬೇಡ, ಬೇಜಾರಾಗಬೇಡ. ನಾನೇ ನೆನ್ನೆ ಅತ್ತಿರೋದು ಸಾಕು, ನಾವು ಯಾರೂ ಅಳೋದು ಬೇಡ. ನಮ್ಮ ಫ್ರೆಂಡ್ಶಿಪ್ಪು ನಾವು ಮಾತಾಡದೆ ಹೋದರೂ ಕೂಡ ಅದು ಮನಸ್ಸಲ್ಲಿರುತ್ತೆ, ಅಷ್ಟೇ ಸಾಕು ಗೈಸ್. ಅಷ್ಟೇ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you, bye.